ಬಂದು ಭಾಳ ಒಂಥರ ಆಲದ ಮರದ ಇದು ಹೌದು, ಅರಳಿ ಮರ, ಮತ್ತು ಇನ್ನು ಮುಂದ್ಗಡೆ ಬನ್ನಿ ಮರ, ಆ ಕಡೆ ಹೊಂಗೆ ಮರ, ಒಳ್ಳೆ ಪ್ರಶಾಂತವಾದ ವಾತ್ ವಾತಾವರಣ, ಮನಸ್ಸಿಗೆ ಮುದ ಸಿಗುತ್ತೆ, ಮುದ ಸಿಗುತ್ತೆ.
ಹಾಂ, ಹಳ್ಳಿ ಮರ, ಹಳ್ಳಿ ಮರ, ಬನ್ನಿ ಮರ, ಸೋತ್ಕಟ್ಟ, ಒಳ್ಳೆ ವಾತಾವರಣ. ಹೌದು. ಹ್ಞೂ, ಹೌದು.
ಹಾಗಾಗಿ ಭಾಳ ಚೆನ್ನಾಗಿತ್ತು ವಾತಾವರಣ. ಅದಕ್ಕೋಸ್ಕರ ಬಂದು ರಮಣ ವಿಶ್ರಾಂತಿ ಪಡೋದಕ್ಕೋಸ್ಕರ.
ಅದರಿಂದ ಬಂದು ಕುಂತಿದ್ದಾರೆ. ಮತ್ತು ನಮ್ಮ ಇಡೀ ನಮ್ಮ ಚಾಮರಾಜನಗರ ಜಿಲ್ಲೆದವರು ಇಡೀ ನಮ್ಮ ಚಾಮರಾಜನಗರದಲ್ಲಿ ಏನೇನು ವಿಶೇಷತೆ ಇದೆ?
ಹ್ಞೂ ಹೇಳಿ. ಹ್ಞೂ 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 ಹಾಂ ರಮಣ್ಣವರೇ, ಚಾಮರಾಜನಗರ ಜಿಲ್ಲೆಯಲ್ಲಿ ವಿಶೇಷತೆ ಅಂತಂದರೆ ಅಲ್ಲಿ ಇಲ್ಲಿ ಹೋಯ್ತಾ ಹೋಯ್ತಾ ಅಲ್ಲಿ ಚಾಮರಾಜನಗರ ಕಲೆಗಳ ತವರೂರು ಅಂತ ಆರ್ಸಾಕಿದ್ದಾರೆ.
ಫಸ್ಟ್ ಸ್ಟಾರ್ಟಿಂಗಲ್ಲಿ.
ಅಂದರೆ ನಮ್ಮ ಚಾಮರಾಜನಗರ ಜಿಲ್ಲೆ ಅಂತಂದರೆ ಮೊದಲನೇದಾಗಿ ನನಗೆ ಜ್ಞಾಪಕ ಬರೋದು ಕರ್ನಾಟಕದ ಆರಾಧ್ಯ ದೈವ, ಕನ್ನಡದ ವರನಟ, ಪದ್ಮಭೂಷಣ, ಗಾನಗಂಧರ್ವ ರಸಿಕರ ರಾಜ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರ ಒಂದು ನೆನಪು ಬರುತ್ತೆ.
ಹಾಂ, ಹ್ಞೂ, ಅಣ್ಣ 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 ಅಣ್ಣವರು ಎಲ್ಲರೂ ಅಣ್ಣ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ನೆನಪು. ಹ್ಞೂ
ಅವರು ನಮ್ಮ ಚಾಮರಾಜನಗರ ಜಿಲ್ಲೆಯವರೇ ಒಂದು.
ಹ್ಞೂ
ಇನ್ನೊಂದು ನಮ್ಮ ಜೂನಿಯರ್ ವಿಷ್ಣುವರ್ಧನ್ ಅಂತ ಇದ್ದಾರೆ. ಅವರು ಕೂಡ ಮಲೆ ಮಹದೇಶ್ವರ ಬೆಟ್ಟದ ಕೌದಳ್ಳಿ ಗ್ರಾಮದವರು, ಭಾಳ ಅದ್ಭುತವಾದಂತಹ ಕಲಾವಿದರು. ಹಾಗೆ ಇನ್ನೊಬ್ರು ಇದ್ದಾರೆ ಯಳಂದೂರು ತಾಲೂಕು ಮಂಬಳ್ಳಿ ಗ್ರಾಮದ ಜೂನಿಯರ್ ಶಂಕರ್ನಾಗ್, ಬಾ ಅವರು ಕೂಡ ಬಹಳ ಅದ್ಭುತವಾದಂತಹ ಕಲಾವಿದರು. ಮತ್ತು ಇನ್ನೊಬ್ಬರು ಅನ್ನೂರಲ್ಲಿದ್ದಾರೆ ಚಂದ್ರು ಅಂತ, ಅವರು ಟೈಲರು, ವೃತ್ತಿಯಲ್ಲೇ ಟೈಲರು, ಅಲ್ಲಿ ಕಲಾವಿದರು, ಆ್ಯಕ್ಟಿಂಗ್ ಮಾಡ್ತಕ್ಕಂಥದ್ದು ಭಾಳ ಅದ್ಭುತವಾಗಿ ಮಾಡ್ತಾರೆ ಅಭಿನಯ.
ಹ್ಞೂ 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 ಹ್ಞೂ
ಹಾಗೆ ಮತ್ತು ಇನ್ನೊಬ್ಬರು ನಮ್ಮ ಮಿಮಿಕ್ರಿ ಅಂದರೆ ಯಾವುದೇ ಧ್ವನಿಗಳನ್ನು, ಚಲನಚಿತ್ರ ನಟರ ಧ್ವನಿ ಆಗಿರ್ಬೋದು ಮತ್ತು ರಾಜಕೀಯ ವ್ಯಕ್ತಿಗಳ ಧ್ವನಿ ಆಗಿರ್ಬೋದು, ಈ ಸೇಮ್ ಡಿಟ್ಟೋ ಅದೇ ರೀತಿ ಧ್ವನಿಗಳನ್ನು ಮಾಡುವಂತಹ ನಮ್ಮ ಮಿಮಿಕ್ರಿ ಗೋಪಿಯವರು, ಅವರು ಕೂಡ ಈ ಕೊಳ್ಳೇಗಾಲ ಪಕ್ಕ ಒಂದು ಕುಣಗಳ್ಳಿ ಗ್ರಾಮದವರು, ಭಾಳ ಫೇಮಸ್, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿದ್ದಾರೆ.
ಚಿತ್ರ ರಾಜಕೀಯ ವ್ಯಕ್ತಿಗಳು. ಹ್ಞೂ, ಗೋಪಿ ಅವರು, ಅವಳು ಪಕ್ಕ. ಹ್ಞೂ, ಇಡೀ ಹೇಳ್ಬೇಕು ಅಂದರೆ ಇಡೀ ನಮ್ಮ ಈ ಎಲ್ಲ ತಂಡಗಳೆಲ್ಲ ಇರೋದೇ ಜಾಸ್ತಿ ಚಾಮರಾಜನಗರ ಜಿಲ್ಲೆ.
ಜಾಸ್ತಿ ನಮ್ಮ ನಮ್ಮ ಜಿಲ್ಲೆ ಅಂತಲೇ ಹೇಳ್ಕೊಳಕ್ಕೆ ನಮ್ಗೆ ಹೆಮ್ಮೆ ರಮಣ್ಣರೇ, ಎದ ತಟ್ಕೊಂಡು ಹೇಳ್ಕೋಬೋದು.
ಹೌದು, ಅದು ನಮ್ಮ ಕಾ ಕಡೆ ಲಾಸ್ಟ್ ಬಾರ್ಡರು.
ನೋಡಿ, ಗಡಿ ಗಡಿ ಜಿಲ್ಲೆ ನಮ್ಮದು.
ಹ್ಞೂ, ಗಡಿ ಜಿಲ್ಲೆ ಒಳಗಡೆ ಗಡಿಲೇ ಇದೆಲ್ಲ ಇಷ್ಟೆಲ್ಲ ಇದೆ ಅಂದ್ರೆ ಹಾಂ ಇದೆ ನೋಡಿ.
ಆ ಗಡಿಲಿ ನಾವು ಎಷ್ಟು ಆಟ ಆಡ್ತೀವಿ ನಾವು, ನಾವೇ ಗ್ರೇಟು, ನಮ್ಮ ಜಿಲ್ಲೆನೇ ಧನ್ಯ ನಾವು ಪಡ್ಕೊಂಡಿರೋದು.
ಹಾಂ, ತುಂಬ ಒಳ್ಳೆಯದು. ಹಾಂ, ಧನ್ಯ ನಿಜ. ಹೌದು.
ಹಾಂ, ಹಾಗಾಗಿ ಭಾಳ ಇವತ್ತು ನಮ್ಮ ಜಿಲ್ಲೆ, ನಮ್ಮ ಚಾಮರಾಜನಗರ ಜಿಲ್ಲೆ ಮತ್ತು ಇನ್ನೊಬ್ಬರು ಆವಾಗವಾಗ ನಮ್ಮ ಚಾಮರಾಜನಗರ ಜಿಲ್ಲೆನೇ ಸ್ಪರ್ಧಿಸಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಕನ್ನಡದ ಕಟ್ಟಾಳು ವಾಟಾಳ್ ನಾಗರಾಜ್ ಅವರು ಕೂಡ, ಅವ್ರ ಮಾತ್ರ ಮರಕ್ಕೆ ಆಗಲ್ಲ ರಮಣ.
ಹಾಂ, ವಾಟಾಳ್ ನಗರ, ವಾಟಾಳ್ ನಾಗರಾಜ್ ಅವರು, ವಾಟಾಳ್ ನಾಗರಾಜ್ ಅವ್ರನ್ನ ಮಾತ್ರ ನೀವು ಮರ್ಯಾದೆ ಅನ್ನಂಗದ. ಹ್ಞೂ ಹಾಂ
ವಾಟಾಳ್ ನಾಗರಾಜ್ ಈಗ ಅವ್ರ ಮಾಮೂಲಿ ಸ್ಟೈಲು.
ಹಾಂ, ಜಿಲ್ಲೆ ಮಾಡಿದವ್ರು ಅವರೇ ಅಲ್ವಾ?
ಹಾಂ ಹೌದು.
ಜಿಲ್ಲೆ ಮಾಡಿದವರು ವಾಟಾಳ್ ನಾಗರಾಜ್ ಅವರೇ.
ಹ್ಞೂ, ಶಾಪಗ್ರಸ್ತ ಜಿಲ್ಲೆ ಅಂತ ಹಣಪತಿ ಕಟ್ಬಿಟ್ಟಿದ್ರು ನಮ್ಮ ಚಾಮರಾಜನಗರ ಜಿಲ್ಲೆ.
ಹಾಂ, ಇತ್ತು, ಕಟ್ಟಿಬಿಟ್ಟಿದ್ರು. ಅದನ್ನೇ ಕ್ಯಾನ್ಸಲ್ ಮಾಡಿದವ್ರು, ಆ ಶಾಪಗ್ರಸ್ತನ ಹೋಗಲಾಡಿಸಿದವರು ಸಿದ್ದರಾಮಯ್ಯನವರು.
ಅದು ಯಾರೇ ಹೋದ್ರು ಸೋ ಸೋಲ್ತಿದ್ರು ಅಂತಿದ್ರು. ಹೋಗ್ಲಾಡಿಸೋರು ನಮ್ಮ ಸಿದ್ದರಾಮಯ್ಯನವರು.
ಹಾಂ, ಏನೋ ಅಂದ್ಬಿಟ್ಟು.
ಅದೇನಾಗುತ್ತೆ ಆಗಲಿ ಅಂದ್ಬಿಟ್ಟು ಮುನ್ನುಗ್ಗುರು ಗೆಲ್ಲಿಲ್ವ ಅವರು?
ಹೌದು. ಹಾಂ, ಕರೆಕ್ಟ್.
ಹಾಂ, ಅದೆಲ್ಲ ಮೂಢನಂಬಿಕೆಗಳು.
ಪುನಃ ಮುಖ್ಯಮಂತ್ರಿ ಆಗಲಿಲ್ವಾ?
ಹಾಂ, ಪುನಃ ಎರಡನೇ ಸಲ ಮುಖ್ಯಮಂತ್ರಿಯಾಗಿ ಐದು ಗ್ಯಾರಂಟಿಗಳನ್ನ ಕೊಟ್ಟಿಲ್ವಾ?
ಪುನಃ ಎರಡನೇ ಸರಿ ಮುಖ್ಯಮಂತ್ರಿ. ಹಾಂ, ಅದೇ ಮೂಢನಂಬಿಕೆಗಳು ತೆಗಿಬೇಕು.
ಅವ್ರ ಮೂಢನಂಬಿಕೆಗಳನ್ನ ತೊಡೆದಾಕ್ಬೇಕು.
ಮೂಢನಂಬಿಕೆ ಇಟ್ಕೋಬಾರ್ದು ಯಾರು. ಕರೆಕ್ಟು.
ನೋಡಿ, ಶಾಪಗ್ರಸ್ತ ಅಂತಿದ್ರು.
ಹ್ಞೂ, ಹಾಂ,
ಈಗ ಆ ಶಾಪಗ್ರಸ್ತ ಜಿಲ್ಲೆಯಿಂದ ನಮ್ಮ
ಪ್ರತಿಯೊಂದು ಇರೋದು ಇಲ್ಲೇನೆ.
ಇಲ್ಲೇ.
ಹಾಂ, ಎಂತೆಂಥ ನೋಡಿ, ಮಾದೇಶ್ವರನ ಬೆಟ್ಟ ಎಲ್ಲಿದೆ, ಬೆಳಗಿನ ಬೆಟ್ಟ ಎಲ್ಲಿದೆ,
ಹಾಂ, ಏನು ನೋಡಿ ಅದು ಅಲ್ಲಿ ನಮ್ಮ ಜಿ ನಮ್ಮ ಜಿಲ್ಲೆಯಲ್ಲಿ
ಇದು ಇನ್ನೊಂದು ದೇವಸ್ಥಾನ ಇದೆ, ಅದು ಒಳ್ಳೆ ಹೆಸರಿದೆ ನೋಡಿ, ಮುಡುಕುತೊರೆ.
ಮುಡುಕ್ತಾರೆ.
ಮುಡುಕುತೊರೆ ಎಲ್ಲಿದೆ?
ಹಾಂ, ಎಲ್ಲ ನಮ್ಮ ಇದಕ್ಕೆ ಸೇರಿರ್ತಕ್ಕ.
ಮತ್ತು ಇನ್ನೊಂದು ಮಾಲಿಂಗಿ, ಹಾಂ, ತಲಕಾಡು.
ಹಾಂ ಹ್ಞೂ ತಲಕಾಡು ಅದು ಹತ್ತಾಗ ಸೇರುತ್ತೆ, ಮೈಸೂರು ಸರ್.
ತಲಕಾಡು ಎಲ್ಲಿದೆ? ಅಲ್ಲ ಅಲ್ಲ, ತಲಕಾಡು ಹತ್ರ, ನಮ್ಮ ಹತ್ರನೇ ಇರೋದು, ಮೈಸೂರಿಗೆ ಸೇರಿದ್ರು ಪಕ್ಕದಲ್ಲೇ ಇರೋದು, ದೂರ ಹೋಗಂಗೆ ಇಲ್ವಲ್ಲ.
ಹಾಂ ಹಾಂ ಹ್ಞೂ ಪಕ್ಕದಲ್ಲೇ ಇರೋದು. ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ನೋಡಬೇಕು ಅಂದ್ರೆ ನಮ್ಮ
ಹ್ಞೂ ಹಾಗಾಗಿ ನೋಡಿ ಸ್ನೇಹಿತರೆ, ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಈ ಕಡೆ ತೋರಿಸಿ ಮಣಿ ಅಂತ.
ಹ್ಞೂ ಹ್ಞೂ
ಸ್ವಲ್ಪ ಹೇಳು ಮಣಿ, ಮಣಿ ಹೇಳು. ಯಾಕೆ ಅವರು ಇದಿಲ್ಲ ಈ ತಿರುಗಿಸಿ. ಹಾಂ, ಹಾಗಾಗಿ ಪಾಪ ಅವರು ಹೇಳ್ತಾ ಇದ್ದಾರೆ, ಸ್ವಲ್ಪ ಚೆನ್ನಾಗಿ ಹೇಳ್ತಾರೆ, ಅದು ಬೆಕ್ಕಟ್ಟು ಕತ್ಕೊಬಿಟ್ಟದ ಇರಲಿ.
ಹ್ಞೂ
ಹಾಗಾಗಿ ನಮ್ಮ ಜಿಲ್ಲೆ ನಮಗೆ ಭಾಳ ಆತ್ಮಾನಂದ ಕೊಡುವಂತಹ ಒಂದು ಜಿಲ್ಲೆ ಅಂತ ಹೇಳ್ಬೋದು ರಮಣ್ಣವರೇ.
ಹ್ಞೂ ಜಿಲ್ಲೆ. ಹೌದು ಹೌದು.
ಹಾಂ, ಮತ್ತೆ ಇನ್ನೇನು ರಮಣ್ಣವರೇ ಸಮಾಚಾರ?
ಅದೇ ಅದೇ ನಾವು ನೋಡಿ, ನೀವು ಹೇಳ್ದಂಗೆ ನಮ್ಮ ಈ ಜಿಲ್ಲೆ ಒಳಗಡೆ ಎಷ್ಟೊಂದು ಇದಿದೆ, ಅದೇ ಥರ ದೇವಸ್ಥಾನಗಳು ಇದೆ ಇಲ್ಲಿ.
ಹಾಂ ಹ್ಞೂ ದೇವಸ್ಥಾನಗಳು ಇದೆ, ಏನಂತೀರಿ?
ಒಳ್ಳೊಳ್ಳೆ ಒಳ್ಳೊಳ್ಳೆ ಟೆಂಪಲ್ಗಳು ನೋಡಿ.
ಗೋಪಾಲ ಸ್ವಾಮಿ ಬೆಟ್ಟ ಇದೆ, ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ, ಎರಡು ಒಂದೇ ಒಂದೇ.
ಗೋಪಾಲಸ್ವಾಮಿ ಬೆಟ್ಟ ಇದೆ, ಹ್ಞೂ, ಎರಡು ಒಂದೇ.
ಬಹಿರಂಗ ಸ್ವಾಮಿ ಬೆಟ್ಟ, ಪಾರ್ವತಿ ಬೆಟ್ಟ, ಮುರು ಉಲುಗನ ಮುರುಡಿ.
ಮುರು ಉಲಗನ ಮುರುಡಿ, ಹಾಂ, ಉಲಗನ ಮುರುಡಿ.
ಹಾಂ
ಮತ್ತು ನೋಡಿ ಇನ್ನೊಂದು ಮರ್ತು ಬಿಟ್ಟಿದೆ, ಇಲ್ಲಿ ನಮ್ಮ ತಿರುಮ ತಿರು ತಿರುಂಬಕಪುರ, ಹಾಂ, ಅಲ್ಲಿ ಹಳೆ ಕಾಲದ ದೇವಸ್ಥಾನ, ಗದ್ದಿಗಲ್ಲು ಹಳೆ ಕಾಲದ ದೇವಸ್ಥಾನ ಅದು.
ಹಾಂ ಇಲ್ಲಿ ಇದು ತ್ರಿಯಂಬಕಪುರ, ತ್ರಿಯಂಬಕಪುರ ಆಮೇಲೆ ಗದ್ದಿಗಲ್ಲು, ಗದ್ದಿಗಲ್ಲು. ಆಮೇಲೆ ಈ ಕಡೆ ಹೋದರೆ ಮೇಲ್ಕಮ್ನಳ್ಳಿಗೆ ಹೋದ್ರಲ್ಲಿ ಇದು ದೇವಸ್ಥಾನ, ಆಂಜನೇಯನ ದೇವಸ್ಥಾನ.
ಅಲ್ಲಿ ಆಂಜನೇಯ ಆಂಜನೇಯ ದೇವಸ್ಥಾನ, ಅದು ಹಳೆ ಕಾಲದ ದೇವಸ್ಥಾನ, ಮೇನ್ ರೋ ಮಧ್ಯದಲ್ಲೇ ಇದೆ ರೋಡಲ್ಲಿ.
ಹಾಂ, ಹಳೆ ಕಾಲದ ದೇವಸ್ಥಾನ. ಆಮೇಲೆ ಈ ಕಡೆ ಹೋದರೆ ಶ್ರೀರಾಮ ದೇವ್ರ ಗುಡ್ಡ, ಪ್ರವಾಸಿಗರ ತಾಣ.
ಹಾಂ, ಶ್ರೀರಾಮದೇವ್ರ ಗುಡ್ಡ ಒಳ್ಳೆಯ ಇದು. ಅದು ಬಿಟ್ಟ ಅಂದರೆ ನೆಕ್ಸ್ಟು ವಿಜಯಾನಂದ ದೇವಸ್ಥಾನ ಇದೆ.
ಹಾಂ, ನೆಕ್ಸ್ಟು ವಿಜಯನಾರಾಯಣ ಸ್ವಾಮಿ ದೇವಸ್ಥಾನ, ಶ್ರೀರಾಮ ಮಂದಿರ, ಆಮೇಲೆ ಇದು ಪ್ಲೇಗ್ ಮಾರಮ್ಮ.
ಸಿ ಹಾಂ, ಒಳ್ಳೊಳ್ಳೆ, ಹೌದು, ಒಳ್ಳೊಳ್ಳೆ ದೇವಸ್ಥಾನಗಳುಂಟು ಇಲ್ಲಿ.
ಹಾಂ, ಒಳ್ಳೆ ಪ್ರವಾಸಿಗರು ಬರಬೇಕು ಇಲ್ಲಿ. ನೋಡಿ ಸ್ನೇಹಿತರೆ, ನನ್ನ ವೀಡಿಯೋನ ಯಾರು ಬೆಂಗಳೂರವರು ಮತ್ತು ಅರಸೀಕೆರೆ, ಮಂಡ್ಯದವರು ಯಾರು ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಜಿಲ್ಲೆಗೆ ಬನ್ನಿ.
ಬರಬೇಕು, ಬಂದು ನೋಡಬೇಕಾದಂಥ ಸ್ಥಳ ಇದು. ಹ್ಞೂ, ನಾವು ತೋರಿಸ್ಕೊಡ್ತೀವಿ.
ನೀವು ನೋಡ್ತಕ್ಕಂಥ, ನಾವು ತೋರಿಸ್ತೀವಿ, ನೋಡ್ತಕ್ಕಂತಹ ಸುಂದರವಾದ ತಾಣಗಳು ನಮ್ಮ ಜಿಲ್ಲೆಯಲ್ಲಿದೆ, ಗುಂಡ್ಲುಪೇಟೆ ತಾಲೂಕಲ್ಲೇ ಇದೆ.
ಹ್ಞೂ,
ಬನ್ನಿ, ಭೇಟಿ ನೀಡಿ, ತಮ್ಮ ಕಣ್ಮನಗಳನ್ನು ತುಂಬಿಕೊಳ್ಳಿ. ನೋಡಬೇಕಾಗಿರ್ತಕ್ಕಂತಹ ಒಳ್ಳೊಳ್ಳೆ ಸ್ಥಳಗಳಿವೆ, ಪ್ರವಾಸಿ ತಾಣಗಳಿವೆ. ಬಂದು ಬನ್ನಿ. ಬಂದು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲಾಂದ್ರೆ ರಾಮಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮೊಬೈಲ್ ನಂಬರು ಎಂಬತ್ತೆಂಟು ಅರವತ್ತೊಂದು ಮೂವತ್ತ್ಮೂರು ಇಪ್ಪತ್ತ್ಮೂರು ಎಂಬತ್ನಾಲ್ಕು.
ಹೇಳಿ.
ನಿಮ್ಮ ನಂಬರ್ ಹೇಳ್ಬಿಡಿ ರಮಣ.
ಡಬಲ್ ಒಂಬತ್ತು ಅರವತ್ತ್ನಾಲ್ಕು ಎಪ್ಪತ್ತೊಂದು ಮೂವತ್ತಾರು ಐವತ್ತೊಂದು.
ಹ್ಞೂ ಹ್ಞೂ ಓ ನೋಡಿ, ಈ ಎರಡು ನಂಬರ್ಗೆ ಯಾವುದಕ್ಕಾಗ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ನಿಮ್ಮನ್ನು ಸೇಫ್ಟಿಯಾಗಿ, ಸುರಕ್ಷಿತವಾಗಿ ನೀವು ತೋರಿಸಿ, ನಿಮ್ದು ಗೈಡ್ ಮಾಡಿ, ಆ ಒಂದು ಸ್ಥಳದ ಮಹಿಮೆಯನ್ನು ತಿಳಿಸಿ ಎಲ್ಲನೂ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ.
ತೋರಿಸಿ ನಾವು ಕಳಿಸ್ಕೊಡ್ತೀವಿ. ಹಾಂ, ತಿಳಿಸಿ. ಹ್ಞೂ,
ಬಂದು ಭೇಟಿ ಮಾಡಿ, ಭಾಳ ನೋಡಬೇಕಾಗಿರ್ತಕ್ಕಂಥ ಸ್ಥಳಗಳು.
ನೋಡಬೇಕಾದ ಸ್ಥಳಗಳು.
ಹ್ಞೂ ಇನ್ನೇನು ರಮಣ್ಣವ್ರೆ, ಹೊಸ ಹೊಸ
ಹಾಂ, ಮತ್ತು ಹೊಸ ವರ್ಷದ ಬಗ್ಗೆ.
ಹೊಸ ವರ್ಷದ ಬಗ್ಗೆ ಕೆಲವರು ಅಂತಾರೆ ಕಾಮಿಡಿಗೋಸ್ಕರ.
ಹಾಂ,
ಹಾಂ, ಬಸ್ ಬಂದಂತೆ ಇಲ್ಲಿ ಅದು ನ್ಯೂಸ್ ಬರ್ತಾ ಇದ್ದಂತ ನೋಡೋಣ ನೋಡೋಣ ಕ್ಯಾನ್ಸಲ್ ಆಯ್ತಂತೆ ಅದೇನೋ.
ಹಾಂ, ಇಲ್ಲ ಇಲ್ಲ, ಕ್ಯಾನ್ಸಲ್ ಆಯಿತು, ಕ್ಯಾನ್ಸಲ್ ಆಯಿತು. ಹ್ಞೂ
ಇಲ್ಲ, ಆಗಿಲ್ಲ.
ಹಾಂ, ಹೊಸ ವರ್ಷದಲ್ಲಿ
ಅವ್ರು ಮಾಡೇ ಮಾಡ್ತೀವಿ ಅಂತ ಹೇಳೋರು.
ಹ್ಞೂ
ಏನು ಇಲ್ಲ ರಮಣ್ಣವ್ರೆ, ಬೆಳಿಗ್ಗೆ ಹೇಳ್ತೀನಿ ಬೆಳಿಗ್ಗೆ ಹೇಳ್ತೀನಿ ಸ್ನಾನ ಗೀನ ಮಾಡ್ಕೊತೀನಿ, ಬಟ್ಟ ಬರಿ ಹಾಕತ್ತೀನಿ,
ನಾವು ಮಾಡೇ ಮಾಡ್ತೀವಿ ಅಂತ ಹೇಳೋರು ಅವರು. ಈಗ ಮೂವತ್ತು ಮೂವತ್ತೊಂದು ಬಸ್ಸು
ಹ್ಞೂ
ನಮ್ಮ ಸ್ನೇಹಿತರ ಜೊತೆ,
ಬಂದಾಗಿದೆ.
ಹ್ಞೂ
ನಮ್ಮ ಸಹಪಾಠಿಗಳ ಜೊತೆ
ಯಾರು ಅಷ್ಟೇ, ಯಾರ ರಾಜಕಾರಣಿಯವರು ಒಪ್ಪಲ್ವಂತವ್ರು.
ಹ್ಞೂ ಹ್ಞೂ ಹ್ಞೂ
ಸಹಪಾಠಿಗಳ ಜೊತೆ ಆನಂದವಾಗಿ ಅವತ್ತೊಂದು ದಿನ ಕಾಲ ಕಳಿತೀನಿ.
ಹ್ಞೂ ಹೌದು, ಮಾಮೂಲಿ.
ಮನೇಲಿ ಉಪ್ಪಿಟ್ಟು ಕೇಸರಿ ಬಾತು ದೇವ್ರ ಪೂಜೆ ಪುರಸ್ಕಾರ ಮಾಡಿಬಿಟ್ಟು ಆರಾಮಾಗಿ ಅವತ್ತೊಂದು ದಿನ ಸಂತೃಪ್ತಿವಾಗಿ ಕಾಲ ಕಳೆಯೋಣ ಅಂತ ಅಂದ್ಕೊಂಡಿದ್ದೆ.
ಹಾಂ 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 ಹೊಸ ವರ್ಷದ ಬಗ್ಗೆ.
ಮತ್ತು ಕೆಲವರು ಅಂತಾರೆ, ಕಾಮಿಡಿಗೋಸ್ಕರ ಹೇಳ್ತೀನಿ, ನಿತ್ಯ ಕುಡೀರಿ, ಸ್ವಲ್ಪ ಕುಡೀರಿ, ಸ್ಟ್ರೈಟ್ ಮನೆಗೆ ಹೋಗಿ.
ಹ್ಞೂ ಹಾಂ, ಎಲ್ಲೂ ಹೋಗಬೇಡಿ, ಎಲ್ಲಾರ ಬಿದ್ದು ಬಿಡ್ತಾರ ಅಂತ ಕರೆಕ್ಟಾಗಿ ಮನೆಗೆ ಹೋಗಿ ಸೇರಿ.
ಎಲ್ಲಿ ಹೋಗಿ ನಿತ್ಯ ಕುಡೀರಿ, ಸ್ವಲ್ಪ ಕುಡೀರಿ, ಸ್ಟ್ರೈಟ್ ಮನೆಗೆ ಹೋಗಿ
ಕುಡೀರಿ, ಸರಿ ಮನೆಗೆ ಹೋಗಿ. ಇದು ಒಂದು ಇದೊಂಥರ ಕಾಮಿಡಿ ಅಲ್ವಾ?
ಅಲ್ವಾ?
ಕುಡೀಲಿ ಬ್ಯಾಡಿ ಅಂತಬಾರ್ದು, ತಪ್ಪು ತಿಳ್ಕೊಳ್ಳೋದು ಬೇಡ.
ಬ್ಯಾಡ ಅನ್ನೋಕ್ಕೂ ಆಗಲ್ಲ, ತಪ್ಪು ತಿಳ್ಕೊಬಿಡ್ತಾರೆ.
ಕುಡೀಲಿ, ಅಚ್ಚುಕಟ್ಟಾಗಿ ಮನೆಗೆ ಹೋಗ್ಲಿ ಸರಿ.
ಸೀದಾ ಮನೆಗೆ ಹೋಗಿ, ಮನೆಗೆ ಹೋಗಿ ಸೇರ್ಕೊಬಿಡಿ.
ಹಾಂ, ಅದು ಪಾಪ ಅದು ಮನೆ ಹೆಂಡತಿ ಮಕ್ಕಳು ಏನಾರ ನೋಡಲಿ, ಒಳ್ಳೆ ಕೆಲಸ ಅದು.
ಹ್ಞೂ ನಮ್ಮ ಈ ಹೊಸ ವರ್ಷ
ದೇವರ ಹಾಟ
ಹ್ಞೂ ಹ್ಞೂ
ಅಂತಕ್ಕಂಥದ್ದು ನಮ್ಮ ಭಾರತ ದೇಶದಲ್ಲಿ ಇದು ಹೊಸ ವರ್ಷ ಅಲ್ಲ,
ಬಲ್ಲವನಾರೋ,
ಇಲ್ಲ, ಹೌದು, ಇದು ಕ್ಯಾಲೆಂಡರ್ ಪ್ರಕಾರ ನಮಗೆ ಹೊಸ ವರ್ಷ
ಇದು ಕ್ಯಾಲೆಂಡರ್ ಪ್ರಕಾರ ನಮಗೆ ಬರೋದು ಯುಗಾದಿ.
ಆತನಯಬರು
ಯುಗಾದಿ ಪಂಚಾಂಗ ಬರ್ತಲ್ಲ, ಆವಾಗ ಮಾತ್ರ.
ಪಂಚಾಂಗ ಬರುತ್ತಲ್ಲ ಅದು,
ನಿಂತವನಾರೋ,
ಹೌದು,
ಹೊಸ ಋತುಗಳು ಎಲ್ಲ ಚಿಗುರ್ತಾ ಇರ್ತಾವ, ಆವಾಗ ಹೊಸ ವರ್ಷ.
ಆವಾಗ ಹೊಸ ವರ್ಷ ನಿಜ.
ಕೇಳದ ಕೆಟ್ಟ ಸರ್ವ
ಇದೇ ಇದೇ ಎಲೆ ನೋಡಿ, ಈ ಅರಳಿ ಮರ
ಹ್ಞೂ ಹ್ಞೂ
ಹೇಳವ
ಉದುರೋದ್ಮೇಲೆ ಆ ಯುಗಾದಿ
ಹ್ಞೂ
ಸ್ವರ್ಗ
ಟೈಮ್ಗೆ ಎಷ್ಟು ಚೆನ್ನಾಗಿ ಫಳಫಳ ಅಂತ ಗೊತ್ತಾ?
ಹ್ಞೂ ಓ ಸಾಕಾದ
ತನ್ನ ಮನದ
ಆ ಅದ್ಭುತವಾದ ಗಿಡಗಳು ಆವಾಗ ನೋಡೋಕ್ಕೆ ಚಂದ,
ನೋಡಿದ್ರೆ ಭಾಳ ಅದ್ಭುತವಾದಂಥ ಚಿಗುರುಗಳು.
ನುಡಿತೇಳುವ
ಆವಾಗ ನೋಡೋಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಆವಾಗ ಬೇಸಿಗೆ ಥರ
ಹೊಸ ಹೊಸ
ಹಾಂ, ಚೆನ್ನಾಗಿ
ಇದ್ರೂ ಇವೆಲ್ಲ ಚೆನ್ನಾಗಿ ಚಿಗುರು ಬಿಡ್ತಾವೆ ಅವಾಗ.
ಭಾವ
ಚಿಗುರ್ತಾವ.
ಈ ಮರ, ಹೊಂಗೆ ಮರ,
ನಗುವ
ಹಾಂ,
ಹೊಂಗೆ ಮರದ ತಂಪು
ಹೂವಿನ
ಎಲ್ಲೆಲ್ಲಿ ನೋಡೋ ಹಸ್ರು ಹಸ್ರು.
ಎಲ್ಲ ಹಸಿರು ಆವಾಗ ಚೆನ್ನಾಗಿರುತ್ತೆ ಆವಾಗ.
ರೀಲ್ಸ್ ಮಾಡೋಕ್ಕಿನ್ನೂ ಚೆನ್ನಾಗಿರ್ತಾವ ಹೊಂಟಗಣ. ಹಾಂ, ರೀಲ್ಸ್ ಮಾಡೋಕೆ.
ಓಕೆ ಓಕೆ, ಒಳ್ಳೆ ಒಳ್ಳೇದಾಗಲಿ.
ಹಾಂ,
ಗೆಳೆಯನಾಗೆ
ಮತ್ತು ಇನ್ನೇನು ಸಮಾಚಾರ ನಿಮ್ಮದು?
ಇನ್ನೇನು ರಮಣ್ಣವ್ರೆ, ಹಂಗೆ ಬಂದೆ.
ಈತ
ಹೊಸ ವರ್ಷಕ್ಕೆ ಏನಾರು ಎಲ್ಲರೂ ಹೋಗ್ಬೇಕು ಅಂದ್ರೆ ಬನ್ಗಿಂಡಿಪುರ ಹೋಗ್ತೀರಾ?
ಹೊಸ ವರ್ಷ ಹೊಸ ವರ್ಷಕ್ಕೆ ನಂಜುಂಡೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅನ್ಕೊಂಡಿದ್ದೀನಿ.
ಬಲ್ಲವರು
ಓ, ನಂಜನಗೂಡು,
ನಂಜನಗೂಡು
ಜೀವದ
ಹಾಂ ಬಿಡಿ, ಹತ್ತಿರ ಇದೆ, ಹೆಂಗೋ ನೋಡ್ಬೋದಾಯ್ತು.
ಹೋಗೋಣ ಅಂತಿದ್ದೀನಿ. ಹತ್ರ ಇದೆ, ಹೋಗ್ಬೋದು.
ಪರದಾಟ ಅರ್ಥ
ಹ್ಞೂ
ಇನ್ನೊಂದು, ನನ್ನ ನಾದಿನಿ ಅಲ್ಲಿ ಕೇರಳ ಕರೆದಿದ್ದಾಳೆ,
ಹ್ಞೂ
ಬಲ್ಲವರು.
ಅಲ್ಲಿ ಹೊಸ ವರ್ಷ ಆಚರಣೆ ಮಾಡೋಣ ಅಂತ ಕೇರಳಕ್ಕೆ ಹೋಗ್ಬೇಕು.
ಓ, ಕೇರಳ ಇನ್ನೂ ಒಳ್ಳೆಯದೇ.
ಒಳ್ಳೆ ಹೋಗ್ಬೇಕು.
ಹಾಂ,
ಅದು ನಮ್ಮ ಮಗಳಿಗೆ ಕಾಲೇಜ್ ಇರೋದ್ರಿಂದ ಅವತ್ತು ಒಂದಿನ ಇರೋ, ನಾವು ಒಂದು ವಾರ ಇರಬೇಕು, ಇವಾಗ ಒಂದು ಮೂರು ನಾಲ್ಕು ದಿನ ಇರ್ಬೇಕು.
ಆದ್ದರಿಂದ ಕೇರಳಲ್ಲಿ ಕೇರಳಲ್ಲಿ ಇದ್ದಾರೆ ಅವರು ನಿಮ್ಮ?
ಹೌದು, ನನ್ನ ಹೆಂಡತಿ ತಂಗಿ ಕೇರಳದಲ್ಲಿ.
ಹಾಂ ಹಾಂ, ಓಕೆ, ಹೋಗ್ಬೋದು, ಒಂದು ನೋಡ್ಕೊಂಬನ್ನಿ. ಅದಕ್ಕೇನು, ಅಲ್ಲೆಲ್ಲ ಚೆನ್ನಾಗಿ ಮಾಡ್ತಾರೆ.
ಒಳ್ಳೆ ಟೀ ಎಸ್ಟೇಟು, ಕಾಫಿ ಎಸ್ಟೇಟು ಸೂಪರ್ ಅಲ್ಲಿ ಮಾಡ್ತಾರೆ.
ಹೌದು ಹೌದು, ಚೆನ್ನಾಗಿ ಮಾಡ್ತಾರೆ ಅಲ್ಲೆಲ್ಲ. ಒಳ್ಳೆಯ ಹೊಸ ವರ್ಷ ಒಳ್ಳೆಯದಾಗಲಿ ನಿಮಗೂ, ಆ ದೇವರು ಒಳ್ಳೇದು ಮಾಡಲಿ.
ಹಾಂ,
ಹೊಸ ವರ್ಷದ ಬಗ್ಗೆ
ಅದಕ್ಕೆ ಸ್ನೇಹಿತರೆ, ಬೇಗ ಬೇಗ ಇನ್ನೇನು ನೂರು ಡಾಲರ್ ಕಂಪ್ಲೀಟ್ ಆಯ್ತಾ ಆಯ್ತಾ ನಮಗೊಂದು ಸ್ವಲ್ಪ ಯು ಎಸ್ ಡಾಲರ್ ಬಂದ್ಬಿಟ್ರೆ, ನೂರು ಡಾಲರ್ ಕಂಪ್ಲೀಟ್ ಆಗಿಬಿಟ್ರೆ ಮುಂದಿನ ಪ್ಲ್ಯಾನು ನಾನು ಎಲ್ಲ ಟೂರ್ಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಅದೆಲ್ಲ ನಿಮ್ಮ ಆಶೀರ್ವಾದ. ನೀವು ಜಾಸ್ತಿ ವಿಡಿಯೋನ ವೀಕ್ಷಣೆ ಮಾಡಿದ್ರೆ ಭಾಳ ಸಂತೋಷ ಆಗುತ್ತೆ.
ವೀಕ್ಷಣೆ ಮಾಡಬೇಕು.
ನೋಡೋಣ ಮುಂದಕ್ಕೆ. ನಾನು ಸುಮಾರು ಪ್ಲ್ಯಾನ್ಗಳು ಹಾಕೊಂಡಿದ್ದೀನಿ, ಅದನ್ನು ಯಾವತ್ತೂ ಹೇಳ್ಬಾರ್ದು.
ಹೌದು,
ಡಾಕ್ಟರ್ ರಾಜ್ಕುಮಾರ್ದೊಂದು ಸಾಂಗ್ ಇದೆ, ದಿಟವಾಗಿ ಹೇಳುವನು ಹೇಳೋನು ಮಾಡಲಾರ, ಮಾಡುವವನು ಹೇಳಲಾರ, ಆ ಮಾಡಿ ಹೇಳದವನು ಅದೇನೋ ಹೇಳ್ತಾರ ಅಯ್ಯಪ್ಪ ಸ್ವಾಮಿದು
ಹ್ಞೂ, ಹೇಳಿ ಸರ್. ಹಾಂ, ಅದೇ ಅದೇ ಗೊತ್ತು. ಮಾಡಿ ಹೇಳ್ದವನು ಏ ಮಾಡಲ್ವಂತ, ಈ ಮಾಡೋವನೇ ಹೇಳೋದು, ಸುಮ್ಮನೆ ಇರೋವನೇ ಮಾಡೋದು, ಹೇಳ್ಕೊಂಡವನು ಮಾಡಲ್ಲ.
ಹಂಗ. ಹೌದು, ಹಂಗಾಗಿ ಹೇಳ್ಕೊಂಡವ ಯಾವತ್ತೂ ಮಾಡಲ್ಲ, ಸುಮ್ಮನೆ ಇರ್ತಾನಲ್ಲ ಅವನೇ ಮಾಡವ ಕೆಲಸ ಕಾರ್ಯಗಳು.
ಸುಮ್ಮನೆ ಇರ್ತಾನಲ್ಲ ಅವನೇ ಮಾಡೋದು. ಅದು ನಿಜವಾದ ಮಾತು. ಅದು ಅಣ್ಣವ್ರು ಹೇಳಿರೋದು.
ಹಾಂ ಹ್ಞೂ ಹ್ಞೂ ಹಾಂ
ಅವರು ಹೇಳಿರೋ ಪ್ರತಿಯೊಂದು ರೆಕಾರ್ಡಲ್ಲಿ ಅವರು ಅದನ್ನು ಜ್ಞಾನಿಸ್ಕೊಂಡ್ರೆ ನಮ್ಮ ಮನೆ ಮೈಂಡಲ್ಲಿ ಒಂದೊಂದಕ್ಕೂ ಒಂದೊಂದು ಅರ್ಥಗಳಿದೆ, ಒಂದೊಂದು ರೆಕಾರ್ಡ್ಗೆ ಒಂದೊಂದು ಅರ್ಥಗಳಿದೆ.
ಮೈಂಡಲ್ಲಿ ಅರ್ಥಗಳಿವೆ. ಆ ಸಾಂಗ್ಗಳನ್ನ ಆ ಬರೆಯೋದಕ್ಕೆ ಇನ್ನೊಬ್ರು ಪ್ರೇರಣೆಕರ್ತರಾದ್ರೆ ಯಾರಲ್ಲಿ ಮತ್ತೆ ನೋಡು, ಯಾರಲ್ಲಿ?
ಇವರು ಚಿ Udayashankar ಅವರು, ಗೋಪಾಲು, ರಾಜನ್ ರಾಜನ್ ನಾಗ್ ರಾಜ ನಾಗೇಂದ್ರ ಸಂಗೀತಗಾರ ಅವರು.
C Udayashankar, R N Jayagopal, ಓ ಮತ್ತೆ ಹುಣಸೂರು ಕೃಷ್ಣಮೂರ್ತಿ, ರಾಜ ನಾಗೇಂದ್ರ ಅವ್ರ ಸಂಗೀತ ನಿರ್ದೇಶಕರು, ಸಾಹಿತಿಗಳನ್ನ ಹೇಳ್ತಾರೆ.
ಹ್ಞೂ, ಸಾಹಿತಿಗಳು. ಹ್ಞೂ, ವಾ, ಅವರು ಒಳ್ಳೆ ಹಳಬರು, ಚೆನ್ನಾಗಿ.
ಎಂಥ ಹುಣಸೂರು ಕೃಷ್ಣಮೂರ್ತಿ ಎಂಥ ಸಾಂಗ್ ಬರೆದಿದ್ದಾರೆ, ಕಣಗಾಲ ಪ್ರಭಾಕರ್ ಶಾಸ್ತ್ರಿ, ಸಿ ಉದಯಶಂಕರ್, ಹಂಸಲೇಖರವರು ದೇಶೀಯ ಕ ಕಲೆಗಳು ಬಿಡಿ.
ಹಾಂ, ಹ್ಞೂ, ಉದಯಶಂಕರು. ಆಮೇಲೆ ಇವರು ಹಳೆ ರೆಕಾರ್ಡ್ ಆಡ್ತಿದ್ರಲ್ಲ ಇನ್ನೊಬ್ರು ನಮ್ಮ ಹಳಬರು.
ಹಾಂ, ಯಾರು ಹಳಬ್ರು?
ಹ್ಞೂ, ಘಂಟಸಾಲ ಅಲ್ಲ, ಇನ್ನೊಬ್ಬರು ಪಿ ಬಿ ಶ್ರೀನಿವಾಸ್.
ಘಂಟಸಾಲನ? ಹಾಂ, ಇನ್ನು ಓ ಪಿ ಬಿ ಶ್ರೀನಿವಾಸ, ಎಂಥ ಮಧುರವಾದ ಕಂಠ.
ಏ, ಎಂಥ ಕಂಠ ಅವರು ನೋಡಿ. ವಯಸ್ಸಾಗಿ ವಯಸ್ಸಾಗಿದ್ದಾಗ ಒಂದು ಪ್ರೋಗ್ರಾಮಲ್ಲಿ ಒಂದು ರೆಕಾರ್ಡ್ ಆಡ್ತಿದ್ರು.
ಹಾಂ ಹ್ಞೂ ಹ್ಞೂ ಯಾವುದು ರವಿ ವರ್ಮನ?
ಅವ್ರ ರೆಕಾರ್ಡ್ ಕೇಳ್ತಿರೋ ಒಂಥರ ಸ ರವಿ ವರ್ಮ ಮತ್ತು ಬೇರೆ ಎರಡು ಮೂರು ರೆಕಾರ್ಡ್ ಆಡಿದ್ರು ಚೆನ್ನಾಗಿ.
ಹೇಳ್ಬಿಡಿ ನೀವೇ ಒಂದು ಸ್ವಲ್ಪ ಹೇಳಿ.
ರವಿ ವರ್ಮನ ಕುಂಚದ ಬಲೆ ಬಲೆ ಆಕಾರವೋ, ರವಿವರ್ಮನ ಕುಂಚದ ಬಲೆ ಬಲೆ ಸಾಕಾರವೋ.
ಸಾಕಾರ.
ಏ ಅಣ್ಣ, ಹಂಗೆಲ್ಲ ಅನ್ನಲ್ಲ,
ಆದ್ರ ಸೂಪರ್ ಇದೆ ಸರ್ ಅದು.
ಹಾಂ ಹೇಳಪ್ಪ, ನೀ ಹೇಳು ಮಗ.
ಹಂಗೆಲ್ಲ ಹಂಗೆಲ್ಲ.
ಹೇಳೋಣ.
ಹಾಂ,
ರವಿವರ್ಮನ ಏ ಅಣ್ಣ,
ಹ್ಞೂ, ಹಾಂ ಹಾಂ, ಹೇಳಪ್ಪ.
ನೀಟಾಗಿ. ಹಾಂ ಹಾಂ ಆ ರವಿವರ್ಮನ ಕುಂಚದ ಬಲೆ ಬಲೆ ಸಾಕಾರವು,
ಸದ ಬಲೆ ಬಲೆ ಆಕಾರವೋ
ಕವಿ ಕಲ್ಪನೆ ಕಾಣದ ಚೆಲುವಿನ ಜಾಲವೋ.
ಕಾಣದ ಹಲವೋ. ಸೂಪರ್ ರೆಕಾರ್ಡು, ಅದ್ಭುತವಾದ ರೆಕಾರ್ಡು.
ಎಂಥ ಅದ್ಭುತವಾದ ವಾಯ್ಸು,
ಅವರು ಆ ಥರ ರೆಕಾರ್ಡ್ಗಳು ಹಾಡಿರೋದು.
Super song.
ಆದ್ದರಿಂದ ಈಗ ನಾವು ಹೇಳಬೇಕು ಅಂದ್ರೆ ಆ ಥರ ತುಂಬ ಇದಿದೆ.
ಆಕಾಶ ದೀಪವು ನೀನು.
ನಿಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಿ ಸರ್?
ಇಲ್ಲಿಗೆ
ಆ ಕೊನೆಯದಾಗಿ ನನ್ನ ವೀಕ್ಷಕ ಪ್ರಭುಗಳು ನನಗೆ ಅವರೇ ನನಗೆ
ಹ್ಞೂ ಹ್ಞೂ
ಅದೇ ಅಣ್ಣ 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 ನಿಮ್ದಿಯಾ
ದೇವರು ಇದ್ದಂಗೆ. ಹಾ
ಹ್ಞೂ ಹಾಂ
ನೀವು ಅಲ್ಲೇ ಹಂಗೆ ಅನ್ನಿ.
ಹಾ
ಆಕಾಶ ದೀಪವು
ಹ್ಞೂ ಟೈಮ್.
ಹ್ಮ್
ನೀನು, ನಿನ್ನ ಕಂಡಾಗ ಸಂತೋಷವೇನು, ಆ
ಹಾ ಆಯ್ತು, ಇರಲಿ. ಒಂದು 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 ನಿಮಿಷ.
ಹ್ಞೂ
ನೋಟದ ಹಿತವೇನು.
ನನ್ನ ವೀಕ್ಷಕ ಪ್ರಭುಗಳಿಗೆ ಎಲ್ಲರಿಗೂ ನಮಸ್ಕಾರ. ತಾವು ನನ್ನನ್ನು ಆ ಸಬ್ಸ್ಕ್ರೈಬರ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನ್ನ ಹರಿಸಿದ್ದೀರಿ, ಆಶೀರ್ವದಿಸಿದ್ದೀರಿ, ಪ್ರೀತಿಸಿದ್ದೀರಿ ಮತ್ತು ನನ್ನ ತಮ್ಮ ಸಹೋದರನಂತೆ ತಮ್ಮ ನೀವು ನಮ್ಮನ್ನ ಒಪ್ಕೊಂಡಿದ್ದೀರಿ. ಹಾಗಾಗಿ ತಮಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ, ಹೀಗೆ ನನ್ನ ಚಾನಲ್ನ ವೀಕ್ಷಣೆ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಇನ್ನೂ ಯಾರು ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ವೋ ದಯವಿಟ್ಟು ಒಂದು ಲೈಕು, ಒಂದು ಕಮೆಂಟು ಮತ್ತು ಶೇರ್ ಮುಖಾಂತರ ನನ್ನನ್ನು ಅರಸಿ ಆಶೀರ್ವದಿಸಿ ಸ್ನೇಹಿತರೆ. ಧನ್ಯವಾದಗಳು, ನಮಸ್ಕಾರ.
ಹ್ಞೂ, ನಮಸ್ಕಾರ ರಾಜ ಅವರೇ. ಹನ್ನೊಂದು.
ರಾಘವೇಂದ್ರ.